ನಮಸ್ತೆ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ರಗಳೆ ಕವಿ ಅಂತ ಚಿರಪರಿಚಿತನಾದಂಥವನು ವೀರಶೈವ ಕವಿ ಹರಿಹರ. ಈತನ ಕಾಲ ಹನ್ನೊಂದು ನೂರ ಎಂಬತ್ತರಿಂದ ಹನ್ನೆರಡು ನೂರ ಇಪ್ಪತ್ತರ ಅವಧಿ. ಕನ್ನಡ ಸಾಹಿತ್ಯದ ನೂತನ ಯುಗ ಪ್ರವರ್ತಕ ಅನ್ನುವಂಥ ಕೀರ್ತಿಗೆ ಪಾತ್ರನಾಗಿರುವವನು ಕವಿ ಹರಿಹರ. ಹರಿಹರ ಹುಟ್ಟಿದ್ದು ನಮ್ಮ ಕನ್ನಡ ನಾಡಿನ ಪವಿತ್ರ ಕ್ಷೇತ್ರ ಮತ್ತು ಐತಿಹಾಸಿಕ ಕ್ಷೇತ್ರವಾದಂಥ ಹಂಪೆಯಲ್ಲಿ. ಮಹಾದೇವ ಭಟ್ಟ, ಶರ್ವಾಣಿ ಎನ್ನುವಂಥ ಸಾತ್ವಿಕ ಶೈವ ಬ್ರಾಹ್ಮಣರಿಗೆ ಈತ ಜನಿಸುವಂಥದ್ದು. ರುದ್ರಾಣಿ ಎನ್ನುವಂಥ ತಂಗಿ ಈತನಿಗೆ ಇದ್ಲು ಅಂತ ಹೇಳಲಾಗ್ತದೆ. ಹರಿಹರ ಮಾಯಿದೇವ ಅನ್ನುವಂಥ ಗುರುಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು. ಉಪಕ್ಕಾಗಿ ದ್ವಾರಸಮುದ್ರದ ಹೊಯ್ಸಳ ರಾಜ ಎರಡನೇ ನರಸಿಂಹ ಬಲ್ಲಾಳನಲ್ಲಿ ಕರ್ಣಿಕನಾಗಿ ಸೇರ್ಕೊಳ್ತಾರೆ. ಆಧ್ಯಾತ್ಮಿಕ ಒಲುಮೆ ಹೆಚ್ಚಾದಂತೆ ಹರಿಹರ ತನ್ನ ವೃತ್ತಿಯನ್ನು ತ್ಯಜಿಸಿ ಶಿವನೇ ಸರ್ವಸ್ವ ಅಂದ್ಕೊಂಡು, ಶಿವಶರಣರ ಬಳಗವೆಲ್ಲ ತನ್ನ ಬಳಗ ಅಂದ್ಕೊಂಡು ಹಂಪೆಯ ವಿರೂಪಾಕ್ಷನ ಸನ್ನಿಧಾನದಲ್ಲೇ ತನ್ನ ಮುಂದಿನ ಜೀವನವನ್ನು ಏನು ಅಂತಂದರೆ ನಡೆಸ್ತಾನೆ ಅನ್ನುವಂಥದ್ದು ತಿಳಿದು ಬರ್ತದೆ. ಹರಿಹರನ ಕೃತಿಗಳನ್ನು ಗಮನಿಸೋದಾದರೆ ಪಂಪಾಶತಕ, ರಕ್ಷಾಶತಕ, ಮೂಡಿಗೆ ಅಷ್ಟಕ, ಗಿರಿಜಾ ಕಲ್ಯಾಣ, ಶಿವಶರಣರ ರಗಳೆಗಳು ಅಂತ ಹೇಳಿ ಹೇಳ್ಬೋದು. ಹರಿಹರನ ಪಂಪಾಶತಕ ಮತ್ತು ರಕ್ಷಾಶತಕ ಆತನ ಭಕ್ತಿ ಬದುಕಿನ ಆತ್ಮಕಥೆಗಳು ಅಂತ ಹೇಳಿ ಹೇಳಲಾಗ್ತದೆ. ಶತಕ ಅಂದರೆ ಇಲ್ಲಿ ನೂರು ಸಾಲಿನ ಪದ್ಯ ಅಂತ ಹೇಳಿ ಹೇಳ್ತೀವಿ. ಕನ್ನಡದಲ್ಲಿ ಇರುವಂಥ ಮೊದಲ ಶತಕ ಯಾವುದು ಅಂದರೆ ಹನ್ನೊಂದನೇ ಶತಮಾನದಲ್ಲಿ ಆಗಿ ಹೋದಂಥ ನಾಗವರ್ಮಾಚಾರ್ಯರ ಚಂದ್ರಚೂಡಾಮಣಿ ಶತಕ ಅಥವಾ ವೈರಾಗ್ಯ ಶತಕ ಅಂತ ಹೇಳ್ತೀವಿ. ಅದು ಕನ್ನಡದ ಮೊದಲ ಶತಕ ಕಾವ್ಯ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಪಂಪನ ಪಂಪಾ ಶತಕ ಮತ್ತು ರಕ್ಷಾ ಶತಕಗಳೇನು ಅಂತಂದರೆ ಆತನ ಭಕ್ತಿ ಬದುಕಿನ ಆತ್ಮಕಥೆಗಳು ಅಂತ ಹೇಳಿ ಹೇಳಲಾಗ್ತದೆ.
ಇನ್ನು ಆತನ ಇನ್ನೊಂದು ಕೃತಿ ಯಾವುದು ಅಂದ್ರೆ ಮೂಡಿಗೆಯ ಅಷ್ಟಕ ಅಂತ ಹೇಳಿ. ಇದು ಕೇವಲ ಎಂಟು ಪದ್ಯಗಳನ್ನು ಒಳಗೊಂಡಿದ್ದು ಹಂಪೆ ವಿರೂಪಾಕ್ಷನ ಪವಾಡಗಳನ್ನು ನಿರೂಪಿಸುವಂಥ ಕಾವ್ಯ ಆಗಿದೆ. ಹಾಗೆ ಪ್ರತಿ ಪದ್ಯದಲ್ಲಿ ಏನು ಅಂತಂದರೆ ಕ್ಷ ಅನ್ನುವಂಥ ಪ್ರಾಸಾಕ್ಷರ ಬರ್ತದೆ ಅಂತ ಹೇಳಿ ಹೇಳಲಾಗ್ತದೆ. ಹೇಗೆ ಚಂದ್ರ ಚೂಡಾಮಣಿ ಶತಕ ಕನ್ನಡದ ಮೊದಲ ಶತಕವೋ ಹಾಗೆ ಏನು ಅಂತಂದರೆ ಮೌಕ್ತಿಕ ಕವಿಯ ಚಂದ್ರನಾಥಾಷ್ಟಕ ಇದು ಕನ್ನಡದ ಮೊದಲ ಅಷ್ಟಕ ಕಾವ್ಯ ಅಂತ ಹೇಳಿ ಹೇಳ್ಬಹುದು. ತದನಂತರ ಹರಿಹರನಿಗೆ ಅತಿ ಹೆಚ್ಚು ಮಾನ್ಯತೆಯನ್ನು ಮಣ್ ಮನ್ನಣೆಯನ್ನು ತಂದುಕೊಟ್ಟಂಥ ಕೃತಿ ಗಿರಿಜಾ ಕಲ್ಯಾಣ. ಹರಿಹರ ರಚಿಸಿದಂಥ ಗಿರಿಜಾ ಕಲ್ಯಾಣ ಇದು ಆತನ ಮೊದಲ ಕೃತಿಯೂ ಹೌದು ಮತ್ತು ಚಂಪು ಕೃತಿಯೂ ಹೌದು. ಹರಿಹರನ ಪ್ರತಿಭೆ ಪಾಂಡಿತ್ಯಗಳ ದ್ಯೋತಕವಾದಂಥ ಅಮೂಲ್ಯ ಕೃತಿ ಇದು ಅಂತ ಹೇಳಿ ಹೇಳಬಹುದು. ಇದು ಶಿವಪುರಾಣಕ್ಕೆ ಸಂಬಂಧಿಸಿದ ಕೃತಿ ಅಂತ. ಯಾಕಂದರೆ ಸುಮಾರು ಹತ್ತನೇ ಶತಮಾನದಲ್ಲಿನೇ ಏನು ಅಂತಂದರೆ ಚಂಪುವಿನಲ್ಲಿ ರಚನೆ ಮಾಡುವುದು. ಹನ್ನೆರಡನೇ ಶತಮಾನಕ್ಕೆ ಬಂದಾಗ ನಾವು ವಚನ ಸಾಹಿತ್ಯ ಅದನ್ನೆಲ್ಲ ನೋಡ್ತಾ ಇರ್ತೀವಿ. ಅಲ್ಲಿಗೆ ಚಂಪು ಸಾಹಿತ್ಯ ಏನು ಅಂತಂದ್ರೆ ಕಡಿಮೆ ಆಗಿತ್ತು. ಚಂಪುವಿನಲ್ಲಿ ಸಾಹಿತ್ಯ ರಚನೆ ಮಾಡೋದು ಕಡಿಮೆ ಆಗಿತ್ತು. ಮತ್ತೆ ಚಂಪುವನ್ನ ಬೆಳಕಿಗೆ ತಂದವನು ಅಥವಾ ಮತ್ತೆ ಚಂಪುವಿನಲ್ಲಿ ಸಾಹಿತ್ಯವನ್ನು ಸೃಷ್ಟಿ ಮಾಡಿದವನು ಹರಿಹರ ಅಂತ ಹೇಳ್ಬೋದು. ಹೀಗಾಗಿ ಆತನ ಗಿರಿಜಾ ಕಲ್ಯಾಣ ಚಂಪು ಕೃತಿ ಅಂತ ಹೇಳಿ ಹೇಳ್ತೀವಿ. ಹಾಗಾದ್ರೆ ಈ ಕೃತಿಯಲ್ಲಿ ಬರುವಂಥ ಮಹತ್ವದ ಘಟ್ಟಗಳು ಯಾವುವು ಅಂತಂದರೆ ವಿಷ್ಣು ಕಾಮರ ಸಂವಾದ, ಮನ್ಮಥ ಸಂಹಾರ, ರತಿ ವಿಲಾಪ, ವಟುವೇಷದ ಶಿವ, ದಕ್ಷಯಜ್ಞ ಇತ್ಯಾದಿ ಮಹತ್ವದ ಘಟ್ಟಗಳೇನು ಅಂತಂದರೆ ಈ ಗಿರಿಜಾ ಕಲ್ಯಾಣದಲ್ಲಿ ಬರುವಂಥದ್ದು. ಗಿರಿಜೆಯೇ ಇಲ್ಲಿ ಕಥಾನಾಯಕಿ. ಅದಕ್ಕೆ ಸುತ್ತ ಬರುವಂಥ ಪಾತ್ರಗಳಲ್ಲಿ ವಟುವೇಷದ ಶಿವನ ಪಾತ್ರವೂ ಸಹ ಏನು ಅಂತಂದ್ರೆ ಆಕೆಗೆ ಸಹಾಯಕ ಪಾತ್ರವಾಗಿ ನಿಲ್ತದೆ. ಆದ್ದರಿಂದ ಗಿರಿಜೆ ಏನು ಅಂದರೆ ಕಥೆಯ ನಾಯಕಿ ಅಂತ ಹೇಳಿ ಹೇಳ್ಬೋದು. ಈ ಕೃತಿಗೆ ಆಕರ ಗ್ರಂಥ ಕಾಳಿದಾಸನ ಕುಮಾರ ಸಂಭವ ಅಂತ ಹೇಳ್ಬೋದು. ಈ ಕೃತಿಯ ಉದ್ದೇಶ ಶಿವನ ಆಧಿಕ್ಯವನ್ನು ಸಾರುವಂಥದ್ದು ಅಂತ ಹೇಳಲಾಗ್ತದೆ. ಅದರ ಜೊತೆಗೆ ವೀರಶೈವ ಧರ್ಮವನ್ನು ಎತ್ತಿ ಹಿಡಿಯುವಂಥದ್ದು, ಪಾರ್ವತಿಯ ಭಕ್ತಿಯ ಮೂಲಕ ಭಕ್ತಿಯ ವೈಶಿಷ್ಟ್ಯತೆಯನ್ನು ಸಾರುವಂಥದ್ದು ಅಂತ. ದಕ್ಷಯಜ್ಞ ಯಾಗವನ್ನು ಮಾಡುವಂಥದ್ದು, ದ್ರಾಕ್ಷಾಯಣಿ ಅಗ್ನಿ ಪ್ರವೇಶ ಮಾಡುವಂಥದ್ದು, ಶಿವನಿಗೆ ಗೊತ್ತಾಗಿ ಆ ಸಂಹ ದಕ್ಷಯಜ್ಞನ ಸಂಹಾರ ಮಾಡುವಂಥದ್ದು, ಮುಂದೆ ಮತ್ತೆ ದ್ರಾಕ್ಷಾಯಣಿ ಗಿರಿಜೆಯಾಗಿ ಹುಟ್ಟುವಂಥದ್ದು, ಮತ್ತೆ ಶಿವನನ್ನು ಮದುವೆ ಆಗ್ಬೇಕನ್ನುವಂಥ ಪ್ರಸಂಗವೇ ಇದರದ್ದು ಒಂದು ಕಥೆ ಅಂತ ಹೇಳ್ಬಹುದು. ಶಿವನ ಕುರಿತು ತಪಸ್ಸನ್ನು ಆಚರಣೆ ಮಾಡಬೇಕಾದ್ರೆ ಗಿರಿಜೆಯನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರನೇ ಇಲ್ಲಿ ಶಿವ ವಟುವೇಷದಲ್ಲಿ ಬಂದು ಆಕೆಗೆ ನಾನಾ ಬಗೆಯ ಪ್ರಶ್ನೆಗಳನ್ನು ಹಾಕ್ತಾನೆ. ಕೊನೆಗೆ ಆಕೆ ಶಿವನನ್ನ ಒಲಿಸ್ಕೊಂಡು ಮದುವೆ ಆಗುವಂಥ ಒಂದು ಪ್ರಸಂಗನೇ ಗಿರಿಜಾ ಕಲ್ಯಾಣ ಅಂತ ಹೇಳಿ ಹೇಳ್ಬೋದು. ಆ ಹೀಗಾಗಿ ಆಕೆಯ ಭಕ್ತಿಯ ಶ್ರೇಷ್ಠತೆಯನ್ನು ಸಹ ಈ ಕಾವ್ಯ ಎತ್ತಿ ಹಿಡಿತದೆ. ಈ ಕಾವ್ಯದ ಘನತೆಯನ್ನು ಕುರಿತು ಹರಿಹರ ತಾನೇ ಈ ರೀತಿ ಹೇಳ್ಕೋತಾನೆ. ಕಾವ್ಯಂ ತಾನಿದು ನವರಸ ಸೇವ್ಯಂ, ಪೊಸತಿದು ಪಾವನವಿದು, ಹರಿಹರನ ಕಾವ್ಯ ಅಖಿಳ ಸೇವ್ಯಂ ನವ್ಯಂ. ನವರಸಗಳನ್ನೂ ಒಳಗೊಂಡಂಥ ಕಾವ್ಯ ಇದು, ಹೊಸದಾಗಿದೆ, ಅಷ್ಟೇ ಪವಿತ್ರವಾಗಿದೆ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ನವ್ಯವೂ ಕೂಡ ಆಗಿದೆ ಅನ್ನುವಂಥ ಮಾತನ್ನ ಚ ಗಿರಿಜಾ ಕಲ್ಯಾಣದ ಕುರಿತು ಆತ ಏನ್ ಮಾಡ್ತಾನೆ ಅಂದ್ರೆ ಹೇಳುವಂಥದ್ದು. ಇನ್ನು ಹರಿಹರನ್ನ ಯುಗ ಪುರುಷನ ಪಟ್ಟಕ್ಕೇರಿಸಿದ್ಯಾವುದು ಅಂದ್ರೆ ಆತನ ಶಿವಶರಣರ ರಗಳೆಗಳು ಅನ್ನುವಂಥ ರಗಳೆಗಳಿಂದ ಅಂತ ತಿರು ತಿಳಿದು ಬರ್ತದೆ. ಹರಿಹರನ ಹೆಸರನ್ನ ಕನ್ನಡ ಸಾಹಿತ್ಯದಲ್ಲಿ ಚಿರಸ್ಥಾಯಿಗೊಳಿಸಿರುವಂಥದ್ದು ಆತ ರಚಿಸಿರುವಂಥ ರಗಳೆಗಳ ಮೂಲಕನೇ. ಕನ್ನಡದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನು ಜೀವಂತಗೊಳಿಸಿ ರಗಳೆ ಕವಿ ಅನ್ನುವಂಥ ಅನ್ವರ್ಥಕಕ್ಕೆ ಭಾಜನಾಗಿದ್ದಾನೆ ಹರಿಹರ ಕವಿ. ಈತ ತಮಿಳುನಾಡು ಮತ್ತು ಕನ್ನಡ ನಾಡಿನ ಶಿವಭಕ್ತರನ್ನ ಕುರಿತು ಸುಮಾರು ಒಂದು ನೂರ ಆರು ರಗಳೆಗಳನ್ನು ಬರೆದಿದ್ದಾನೆ. ಕೆಲವೊಂದು ಕಡೆ ಒಂದು ನೂರ ಎಂಟು ಅಂತಲೂ ಸಹ ಹೇಳಲಾಗ್ತದೆ. ಅವುಗಳಲ್ಲಿ ಪ್ರಧಾನವಾದವು ಯಾವುಗಳು ಅಂದರೆ ಬಸವರಾಜ ದೇವರ ರಗಳೆ, ನಂಬಿಯಣ್ಣನ ರಗಳೆ, ಮಲುಹಣ್ಣನ ರಗಳೆ, ಮಾದಾರ ಚೆನ್ನಯ್ಯನ ರಗಳೆ, ಪುಷ್ಪ ರಗಳೆ, ಕುಂಬಾರ ಗುಂಡಯ್ಯನ ರಗಳೆ, ಪ್ರಭುದೇವರ ರಗಳೆ, ತಿರುನೀಲಕಂಠ ರಗಳೆ, ಮಹಾದೇವಿ ಅಕ್ಕನ ರಗಳೆ, ಕೇಶಿರಾಜ ದನ್ನಾಯಕನ ರಗಳೆ. ಹೀಗೆ ಸುಮಾರು ಒಂದು ನೂರ ಆರು ಶಿವಭಕ್ತರ ಕುರಿತು ಏನು ಅಂತಂದ್ರೆ ರಗಳೆಗಳನ್ನು ಬರೆದು ಕನ್ನಡ ಸಾಹಿತ್ಯದಲ್ಲಿಯೇ ರಗಳೆ ಕವಿ ಅಂತ ಹೇಳಿ ಏನು ಅಂತಂದರೆ ಆತ ಅಮರನಾಗಿರುವಂಥದ್ದು. ಈ ರೀತಿ ಹರಿಹರ ರಗಳೆ ಸಾಹಿತ್ಯದಲ್ಲಿ ಅತಿ ಹೆಚ್ಚು ಕೃಷಿಯನ್ನು ಮಾಡುವುದರ ಮೂಲಕ ಏನು ಅಂತಂದರೆ ತನ್ನದೇ ಆದಂಥ ಒಂದು ಸ್ಥಾನಮಾನವನ್ನು ಹೆಚ್ಚಿಸಿಕೊಂಡ. ಕನ್ನಡ ಸಾಹಿತ್ಯಕ್ಕೆ ರಗಳೆ ಅನ್ನುವಂಥ ಒಂದು ರೂಪದ ಮೂಲಕ ಏನು ಅಂತಂದರೆ ಕಾವ್ಯ ರೂಪದ ಮೂಲಕ ಕನ್ನಡಕ್ಕೆ ಹೊಸತನವನ್ನು ತಂದುಕೊಟ್ಟ ಅಂತ ಹೇಳಿ ಹೇಳಲಾಗ್ತದೆ. ಧನ್ಯವಾದಗಳು.